sri raghavendra swamy ಚರಿತ್ರೆ ಮತ್ತು ಮಹಾತ್ಮೆಯ 9ನೇ ಅಧ್ಯಾಯ.
ಕುಂಭಕೋಣವಾಸ. ಕೆಲವು ಸಮಯ ಕಳೆಯಲು ಶ್ರೀ ಸುಧೀಂದ್ರ ತೀರ್ಥರಿಗೆ ವಯಸ್ಸಾಯಿತು. ಉತ್ತರಾಧಿಕಾರಿಯನ್ನು ಆರಿಸಲು ಅವರು ಆಲೋಚಿಸುತ್ತಿರುವಾಗ ಒಂದು ದಿನ ರಾತ್ರಿ ಸ್ವಪ್ನದಲ್ಲಿ ಅವರ ಆರಾಧ್ಯ ದೈವವಾದ ಶ್ರೀ ಮೂಲ ರಾಮಚಂದ್ರನು ಬಂದು ಅರ್ಹರಾದ ಶ್ರೀ ವೆಂಕಟಭಟ್ಟಾಚಾರ್ಯರಿಗೆ ಸನ್ಯಾಸವಿತ್ತು ಪೀಠವನ್ನು ಒಪ್ಪಿಸುವಂತೆ ಅಣತಿ ಮಾಡಿದನು. ಈ ಸ್ವಪ್ನ ವೃತ್ತಾಂತವನ್ನು ವೆಂಕಟನಾಥನಿಗೆ ತಿಳಿಸಲು ಆತನು ತಾನು ಆಸ್ಥಾನಕ್ಕೆ ಅನರ್ಹನೆಂದು ಸಮ್ಮತಿಸಲಿಲ್ಲ. ಮಹೋನ್ನತವಾದ ವಿದ್ಯಾಸಾಮ್ರಾಜ್ಯದ ಪೀಠಾಧಿಪತ್ಯವೆಲ್ಲಿ, ಕ್ಷುಲ್ಲಕನಾದ ನಾನೆಲ್ಲಿ ಎಂದು ಬಹು ವಿನಯ ವಿಧೇಯತೆಗಳಿಂದ ಗುರುಗಳಿಗೆ ಅರಿಕೆ ಮಾಡಿದನು. ನಿನ್ನ ವಿನಯ ವಿಧೇಯತೆಗಳು ಹಾಗೂ ನಮ್ಮ ಆಶೀರ್ವಾದಗಳು ಈ ಪೀಠಾಧಿಪತ್ಯ ನಿರ್ವಹಿಸಲು ನಿನಗೆ ಸಾಮರ್ಥ್ಯವನ್ನು ಕೊಡುವವು ಎಂದು ಗುರುಗಳು ಹೇಳಲು, ಹೆಂಡತಿ ಇನ್ನೂ ಚಿಕ್ಕವಳು, ಮಗನಿಗೆ ಉಪನಯನ ಕೂಡ ಮಾಡಿಲ್ಲ, ಆದ್ದರಿಂದ ನಾನು ಸನ್ಯಾಸಿಯಾಗಲಾರೆ ಎಂದು ವೆಂಕಟಭಟ್ಟರು ನಿರಾಕರಿಸಿ ಮನೆಗೆ ತೆರಳಿದರು. ಆದರೆ ಅವರಿಗೆ ಸನ್ಯಾಸವೆಂಬುದು ವಿಧಿಬರಹವಾಗಿರುವಾಗ ಯಾರು ತಪ್ಪಿಸಲು ಸಾಧ್ಯ? ಬೆಳಗಿನ ಜಾವವಾದ ಬ್ರಾಹ್ಮೀ ಮುಹೂರ್ತದಲ್ಲಿ ದಿವ್ಯವಾದ ಸ್ವಪ್ನವೊಂದು ಪ್ರತ್ಯಕ್ಷವಾಗಿಯೇ ಕಂಡಂತೆ ಸ್ವಚ್ಛವಾದ ಮನೋಹರವಾದ ದೃಶ್ಯವನ್ನು ಕಂಡರು. ಮಲಗಿದ್ದಾಗ ದಿವ್ಯವಾದ ಕನಸಿನಲ್ಲಿ ಆ ರಾತ್ರಿಯೇ ವಿದ್ಯಾದೇವಿ ಪ್ರತ್ಯಕ್ಷಳಾಗಿ, ನಾನು ವೇದವ್ಯಾಸರಿಂದ ಉತ್ಪನ್ನಳಾದ ಆನಂದತೀರ್ಥರ ಪ್ರಿಯೆಯಾದ ವಿದ್ಯಾಲಕ್ಷ್ಮಿಯು. ಈಗ ವಿದ್ಯಾಸಂಸ್ಥಾನಕ್ಕೆ ನಿನ್ನ ಬಿಟ್ಟು ಅನ್ಯರು ಯೋಗ್ಯರಿಲ್ಲ. ಸನ್ಯಾಸಿಗಳೇ ಮೂಲರಾಮನನ್ನು ಪೂಜಿಸಲು ಅರ್ಹರು. ಅಂತಹ ಸನ್ಯಾಸಿಗಳಲ್ಲೇ ನನ್ನ ವಾಸ. ನೀನು ಒಂದು ವೇಳೆ ಸನ್ಯಾಸ ಸ್ವೀಕರಿಸದಿದ್ದರೆ ವಿದ್ಯಾದೇವಿಯಾದ ನನ್ನ ಪರಿಸ್ಥಿತಿ ಗಂಭೀರವಾಗಿ ಎಲ್ಲವೂ ಅದ್ವೈತಮಯವಾಗುವುದು. ಜನರಲ್ಲಿ ಧರ್ಮದಲ್ಲಿ ನಿಷ್ಠೆ ತಪ್ಪುವುದು. ನಿನ್ನನ್ನು ಆಶ್ರಯಿಸಿದ ನಾನು ಸ್ವಪ್ನದಲ್ಲೂ ಬೇರೆ ಸನ್ಯಾಸಿಯನ್ನು ಸ್ಮರಿಸುವುದಿಲ್ಲ. ನೀನೇ ಪೀಠಾಧಿಪತಿಯಾಗಿ ಅನೇಕ ಗ್ರಂಥಗಳನ್ನು ರಚಿಸಿ ತತ್ವ ಮಾರ್ಗ ಬೋಧನೆ ಮತ್ತು ಶ್ರೀಹರಿಯ ಅಸ್ತಿತ್ವವನ್ನು ಮಹಿಮಾ ಪ್ರದರ್ಶನ ಮೂಲಕ ಜನರಲ್ಲಿ ತಿಳಿಸಬೇಕು ಎಂದು ಅಪ್ಪಣೆ ಮಾಡಿ ಕಿವಿಯಲ್ಲಿ ಮಂತ್ರೋಪದೇಶ ಮಾಡಿ ಅದೃಶ್ಯಳಾದಳು. ತತ್ವಶಾಸ್ತ್ರದಲ್ಲಿ ಆಳವಾದ ಜ್ಞಾನವುಳ್ಳ ವೆಂಕಟನಾಥರಿಗೆ ಭಾರ್ಯ ಪುತ್ರಾದಿ ಸಂಸಾರ ಸುಖ ಕ್ಷಣಭಂಗುರವೆಂದು ಗೊತ್ತಿದ್ದರೂ ತಾನು ಸನ್ಯಾಸಿಯಾದರೆ ಹೆಂಡತಿ ಮಕ್ಕಳ ಪರಿಸ್ಥಿತಿ ಗಂಭೀರವಾಗುವುದೆಂದು ಚಿಂತೆ ಕಾಡಿತು. ಆದರೂ ದೈವ ಸಂಕಲ್ಪಕ್ಕೆ ಯಾರು ಎದುರಾಗಲು ಸಾಧ್ಯ? ಇದು ಶ್ರೀಹರಿ ಇಚ್ಛೆ ಎಂದು ತಿಳಿದವರಾಗಿ ಶ್ರೀಗಳವರ ಅಪ್ಪಣೆಯಂತೆ ಮಗನಾದ ಚಿರಂಜೀವಿ ಲಕ್ಷ್ಮೀನಾರಾಯಣನಿಗೆ ಉಪನಯನ ಮಾಡಿ ಬ್ರಹ್ಮೋಪದೇಶ ನೆರವೇರಿಸಿದರು.
ಎಂಬಲ್ಲಿಗೆ 9ನೇ ಅಧ್ಯಾಯವು ಮುಗಿಯಿತು.